Hello hi ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮನೆಯಲ್ಲಿ ರಾಮಾಚಾರಿ, ಚಾರು ಮತ್ತು ಮುರಾರಿ ಮಾತಾಡ್ತಿರ್ತಾರೆ. ಆಗ ರಾಮಾಚಾರಿ, ರೀ ಅವನು ಅಷ್ಟೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾನೆ, ನೀವು ನೋಡಿದ್ರೆ ಅವನ ಮನೆಗೆ ಹೋಗಿ ಮಾತಾಡ್ತೀನಿ ಅಂತ ಒಪ್ಕೊಂಡ್ರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಅವನು ದೊಡ್ಡ ಮನುಷ್ಯ, ಹಿರಿಯನಿದ್ದಾನೆ, ಅವನು ಅಷ್ಟೆಲ್ಲ ಹೇಳಿದ್ರು ಇಲ್ಲ ಅನ್ನೋಕ್ಕೆ ಮನಸ್ಸು ಬರಲಿಲ್ಲ, ಅದಕ್ಕೆ ಅವನ ಮಾತಿಗೆ ಒಪ್ಕೊಂಡೆ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ನೀವು ಆತ ಮನೆಗೆ ಹೋದ್ಮೇಲೆ ಇನ್ನೂ ಸಮಸ್ಯೆ ಹೆಚ್ಚಾಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಸಮಸ್ಯೆ ಅಂತ ಬಂದಮೇಲೆ ಅದಕ್ಕೊಂದು ಸೊಲ್ಯೂಷನ್ ಅಂತ ಇರುತ್ತಲ್ಲ ರಾಮಾಚಾರಿ ಅಂತ ಹೇಳ್ತಾಳೆ. ಅದಕ್ಕೆ ಮುರಾರಿ, ಸೊಲ್ಯೂಷನ್ ಅಂದರೆ ಏನು ಅಂತ ಗೊತ್ತಾ ಅತ್ತಿಗೆ? ಅವ್ರ ಪ್ರಕಾರ ಸೊಲ್ಯೂಷನ್ ಅಂದರೆ ಅವರಿಗೋಸ್ಕರ ನೀವು ರಾಮಾಚಾರಿನ ಬಿಟ್ಕೊಡೋದು ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಕೊನೆಗೆ ನಮಗೆ ಉಳಿದಿರೋದು ಅದೊಂದೇ ದಾರಿ ಅಂದಾಗ ಬೇರೆ ದಾರಿಯಲ್ಲಿ ನಮಗೆ ಹೋಗೋಕ್ಕಾಗಲ್ಲ ಮುರಾರಿ ಅಂತ ಹೇಳ್ತಾಳೆ. ಇತ್ತ ಸೀತಾಲಕ್ಷ್ಮಿ ಮನೆಯಲ್ಲಿ ಸೀತಾ ಯಾವುದೇ ಪೇಪರ್ ನೋಡ್ತಾ ನಗ್ತಿರ್ತಾಳೆ. ಆಗ ಅವಳ ತಾಯಿ, ಏ ಏನೇ ಹೀಗೆ ನಗ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಸೀತಾಲಕ್ಷ್ಮಿ, ಸಂತೋಷ ಅಮ್ಮ ಸಂತೋಷ, ನಿನ್ನ ಮಗಳು ಮದುವೆ ಡೇಟ್ ಫಿಕ್ಸ್ ಮಾಡಿಕೊಟ್ಟು ಹೋಗಿದ್ದಾರೆ, ನೀನು ಸಂತೋಷ ಪಡೋದು ಬಿಟ್ಟು ನಾನೇಕೆ ನಗ್ತಾ ಇದೀಯಲ್ಲ ಅಂತ ಕೇಳ್ತಾ ಇದೀಯಲ್ಲ. ಅದಕ್ಕೆ ಸೀತಾ ತಾಯಿ, ಯಾವುದೇ ಮದುವೆ ಪ್ರೀತಿ ಮಾಡಿ ಮದುವೆಯಾಗಿ ಸಂತೋಷದಿಂದ ಸಂಸಾರ ಮಾಡೋ ಒಂದು ಹೆಣ್ಣಿನ ಕುತ್ತಿಗೆಯಿಂದ ತಾಳಿ ಕಿತ್ತುಕೊಂಡು ನಿನ್ನ ಕುತ್ತಿಗೆಗೆ ಹಾಕೋಬೇಕು ಅಂತ ಆಸೆ ಪಡ್ತಾ ಇದೀಯಲ್ಲ, ಇದನ್ನು ಯಾರಾದರೂ ಮದುವೆ ಅಂತಾರಾ? ಅದನ್ನು ಯಾರು ನಿಜವಾದ ತಾಳಿ ಅಂತ ಹೇಳಲ್ಲ, ಅದನ್ನು ಮದುವೆ ಅಂತಲೂ ಹೇಳಲ್ಲ, ಅರ್ಥ ಮಾಡ್ಕೊ ಅಂತ ಹೇಳ್ತಾಳೆ. ಅದಕ್ಕೆ ಸೀತಾ ಲಕ್ಷ್ಮಿ, ಹೋಗಮ್ಮ ನೀ ಯಾವಾಗಲೂ ಹೀಗೆ ಅಂತ ಹೇಳ್ತಿರುವಷ್ಟರಲ್ಲಿ ಅಲ್ಲಿಗೆ ಜಯಸಿಂಹ ಬಂದಿದ್ದನ್ನು ನೋಡಿ ಸೀತಾಲಕ್ಷ್ಮಿ ಹೇಳ್ತಾಳೆ, ಡ್ಯಾಡ್ ನನ್ನ ಮದುವೆಯನ್ನು ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಜಯಸಿಂಹ, ಅದನ್ನು ನೀನು ನನಗೆ ಹೇಳಬೇಕಾ? ನೀನು ಹೇಳಿದ್ರು ಹೇಳದೇ ಇದ್ದರೂ ನಾನು ನಿನ್ನ ಮದುವೆನ ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ ತಾಯಿ, ಮದುವೆ ಗ್ರ್ಯಾಂಡಾಗಿ ಮಾಡಿದ್ರು ಸಿಂಪಲ್ಲಾಗಿ ಮಾಡಿದ್ರು ತಾಳಿ ಅನ್ನೋದು ಒಂದೇ ಅಲ್ವಾ, ಅದನ್ನು ಒಂದು ಗಂಡು ಒಂದು ಹೆಣ್ಣಿಗೆ ಮಾತ್ರ ಕಟ್ಟಬೇಕಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಜಯಸಿಂಹ, ನೀಲಾಂಬ್ರಿ ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಮನೆಯಲ್ಲಿ ನನ್ನ ಮಗಳು ಹೇಳಿದ್ದೇ ವೇದವಾಕ್ಯ, ಅವಳ ಹತ್ರ ನೀನು ವಾದ ಮಾಡಬೇಡ ಅಂತ. ನೋಡು ಮಗಳೇ, ಇವಳು ಹೇಳಿದ್ದನ್ನೆಲ್ಲ ನೀನು ಮನಸ್ಸಿಗೆ ಹಚ್ಕೋಬೇಡ, 23ನೇ ತಾರೀಕು ನಿನ್ನ ಮದುವೆ ನಡೆಯುತ್ತೆ ಅಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ, ಇರೋದ್ರಲ್ಲೇ ದೊಡ್ಡ ಚೌಟ್ರಿನ ಬುಕ್ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಜಯಸಿಂಹ, ಇಲ್ವಾ ಮತ್ತೆ ನನ್ನ ಮಗಳ ಮದುವೆನ ಹೇಗೆ ಮಾಡ್ತೀನಿ ಅಂತ ನೋಡ್ತಾ ಇರು, ಹಿಂದೆ ಯಾರೂ ಮಾಡಿರಬಾರ್ದು, ಮುಂದೆ ನೋಡಿರಬಾರ್ದು, ಫುಲ್ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹನ ಹೆಂಡ್ತಿ ರೀ ಅಂತ ಅನ್ನುವಷ್ಟರಲ್ಲಿ ಜಯಸಿಂಹ, ನಿನಗೆ ಒಂದ್ಸಲ ಹೇಳಿದರೆ ಅರ್ಥ ಆಗಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ನೀಲಾಂಬರಿ, ನನಗೆ ಅರ್ಥ ಆಗಿದ್ರಿಂದನೇ ಹೇಳ್ತಾ ಇರೋದು ಸೀತಾ, ನಾನು ಈಗ ಹೇಳ್ತಾ ಇರೋದು ನಿನಗೆ ಅರ್ಥ ಆಗದೇ ಇರ್ಬೋದು, ಆದರೆ ಮುಂದೊಂದು ದಿನ ಇದನ್ನು ನೆನೆಸ್ಕೊಂಡು ನೀನು ಪಶ್ಚಾತ್ತಾಪ ಪಡ್ತೀಯಾ, ನೋಡ್ತಾ ಇರು ಅಂತ ಹೇಳ್ತಾಳೆ. ಅದಕ್ಕೆ ಸೀತಾ, ಡ್ಯಾಡ್ ನೋಡಿದ್ರ ಅಮ್ಮ ನಿಮ್ಮ ಮುಂದೆನೇ ಹೇಗೆ ಶಾಪ ಹಾಕ್ತಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ತಾಯಿ, ಇದು ಶಾಪ ಅಲ್ಲ ಕಣೆ, ಯಾವ ತಂದೆ ತಾಯಿನೂ ಹೆತ್ತ ಮಗಳಿಗೆ ಕೇಡು ಬಯಸಲ್ಲ, ಅವರು ತಪ್ಪು ದಾರಿಲಿ ಹೋಗ್ತಾ ಇದ್ರೆ ತಿದ್ದಿ ಬುದ್ಧಿ ಹೇಳಬೇಕು, ಆದರೆ ಅದೇ ನಿಜವಾದ ತಂದೆ ತಾಯಿ ಅಂತ ಹೇಳ್ತಾಳೆ. ಅದಕ್ಕೆ ಜಯಸಿಂಹ ಸಿಟ್ಟಿನಿಂದ ಹೆಂಡತಿಗೆ, ನಿನಗೇನು ಸುಮ್ಮನೆ ಇರು, ನಿನಗೆ ಎಷ್ಟು ಸಲ ಹೇಳಬೇಕು, ಈ ಮನೆಯಲ್ಲಿ ನನ್ನ ಮಗಳಿಗೆ ಯಾರು ಅಡ್ವೈಸ್ ಮತ್ತು ಆರ್ಡ್ರ್ ಮಾಡಬಾರ್ದು, ಅಂತ. ಇಲ್ಲಿ ಬರೀ ಸೇವೆ ಮಾತ್ರ. ನನ್ನ ಮಗಳು ಏನು ಆಸೆ ಪಡ್ತಾಳೋ ಏನು ಇಷ್ಟಪಡ್ತಾಳೋ ಅದನ್ನು ಕೊಡಿಸೋದಷ್ಟೇ ನಮ್ಮ ಕೆಲಸ. Don't worry ಮಗಳೇ, ನಿನ್ನ ಮದುವೆನ ಹಬ್ಬದ ಥರ ಅದ್ಧೂರಿಯಾಗಿ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಸೀತಾ thank you daddy ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇತ್ತ ಕಡೆ ಮನೆಯಲ್ಲಿ ಮುರಾರಿ ಚಾರುಗೆ ಹಾಗಾದರೆ ರಾಮಾಚಾರಿನ ಬಿಟ್ಕೊಡ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀರಾ ಅಂತ ಅಥವಾ ತಮಾಷೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಇದು ತಮಾಷೆ ಮಾಡೋ ಟೈಮ ಹೇಳಿದ್ನಲ್ಲ, ನಮಗೆ ಬೇರೆ ದಾರಿ ಇಲ್ಲ ಅಂತ ಹೇಳಿ ರಾಮಾಚಾರಿ, ನೀನು ಏನೂ ಯೋಚನೆ ಮಾಡಬೇಡ, ಇದು ಒಂದೆರಡು ದಿನದ ಸಮಸ್ಯೆ ಅಲ್ಲ, ನಾವು ಸರಿಯಾಗಿ ಮಾತಾಡಿ ನಮ್ಮ ಬೆನ್ನಿಗೆ ಹತ್ತಿರುವ ಬೇತಾಳನ ಕೆಳಗಿಳಿಸಬೇಕು. ಇಲ್ಲದೇ ಇದ್ದರೆ ಜೀವನ ಪರ್ಯಂತ ಆ ಭಾರನ ನಮ್ಮ ಕೈಯಲ್ಲಿ ಹೊತ್ಕೊಳ್ಳೋಕ್ಕೆ ಆಗಲ್ಲ. ಅದಕ್ಕೆ ನಾನೇ ಹೋಗಿ ಸಮಾಧಾನವಾಗಿ ಮಾತಾಡಿ ಇದಕ್ಕೆಲ್ಲ ಒಂದು ಇತ್ಯರ್ಥ ಮಾಡಿ ಬರ್ತೀನಿ ಅಂತ ರಾಮಾಚಾರಿ, ನಾವು ಅಂದ್ಕೊಂಡ ಹಾಗೆ ಯಾವುದೂ ಇಲ್ಲ, ಆದರೆ ಯೋಚನೆ ಮಾಡಿದಾಗ ಒಂದು ರೀತಿಲಿ ಅವ್ರು ಹೇಳಿದ್ದು ಸರಿ ಅನ್ನಿಸ್ತು. ನಾವು ಪ್ರೀತಿ ಮಾಡಿದವರು ನಮ್ಮ ಜೊತೆಗೆ ಇದ್ದರೆ ನಾವು ಚೆನ್ನಾಗಿರ್ತೀವಿ ಅನ್ನೋದಕ್ಕಿಂತ ನಾವು ಪ್ರೀತಿ ಮಾಡಿದವರು ಎಲ್ಲೇ ಇರಲಿ ಅವರು ಚೆನ್ನಾಗಿರಲಿ ಅಂತ ಹೇಳೋದು ಪ್ರೀತಿನೇ ನಿಜ. ಪ್ರಾಣ ಇದ್ದರೆ ನಾವು ಪ್ರೀತಿಸಿದವರು ಎಲ್ಲೇ ಇದ್ರೂ ಅವ್ರ ನೆನಪಲ್ಲೇ ಬದುಕೋದು. ಪ್ರಾಣನೇ ಇಲ್ಲದೇ ಇದ್ದರೆ ಏನು ಮಾಡೋಕ್ಕೆ ಸಾಧ್ಯ? ಪ್ರಾಣನ ಪ್ರೀತಿನ ಅಥವಾ ಅಂತ ಬಂದಾಗ ಎರಡೂ ಮುಖ್ಯನೇ ಅಲ್ವಾ? ಅದಕ್ಕೆ ಇವೆರಡಕ್ಕೂ ಧಕ್ಕೆ ಆಗದೆ ಹಾಗೆ ಮಾತಾಡಿ ಸಮಸ್ಯೆನೇ ಬಗೆಹರಿಸಿ ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ರೀ ನಾನು ಬರ್ತೀನಿ, ನನ್ನ ಮಾತು ಕೇಳಿ ಅಂತ ಅಂದಾಗ ಅದಕ್ಕೆ ಚಾರು, ರಾಮಾಚಾರಿ ಬೇಡ, ನಾನು ಮುರಾರಿ ಜೊತೆ ಹೋಗಿ ಬರ್ತೀನಿ, ಬಾ ಮುರಾರಿ ಹೋಗೋಣ ಅಂತ ಹೇಳಿ ಹೇಳಿ ರಾಮಾಚಾರಿ, ನಾನು ತಗೊಳ್ಳೋ ನಿರ್ಧಾರದಿಂದ ನಮಗೆ ಮಾತ್ರ ಅಲ್ಲ ನಮ್ಮ ಮನೆಯವರಿಗೆಲ್ಲ ಒಳ್ಳೆಯದಾಗುತ್ತೆ, ನನ್ನನ್ನು ನಂಬು, ನಿನಗೆ ನನ್ನ ಮೇಲೆ ಪ್ರೀತಿ ನಂಬಿಕೆ ಗೌರವ ಇರೋದೇ ನಿಜ ಆಗಿದ್ದರೆ ದಯವಿಟ್ಟು ನನ್ನನ್ನು ತಡಿಬೇಡ ಅಂತ ಹೇಳಿ ಕೈ ಮುಗಿದು ಮುರಾರಿಯೊಂದಿಗೆ ಅಲ್ಲಿಂದ ಜಯಸಿಂಹನ ಮನೆಗೆ ಹೊರಡ್ತಾಳೆ. ಇತ್ತ ಕಡೆ ಜಯಸಿಂಹನ ಮನೆಯಲ್ಲಿ ಜೇಕೆ ಬಂದು, ಬಾವಾ ನಾನು ರಾಮಾಚಾರಿ ಮನೆಗೆ ಹೋಗಿ ಬೆಂಕಿ ಹಚ್ಚಿ ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಏನು ಬೆಂಕಿನ ಅಂತ ಕೇಳ್ತಾನೆ. ಅದಕ್ಕೆ ಜೇಕೆ, ಬೆಂಕಿ ಅಂದರೆ ಆ ಬೆಂಕಿ ಅಲ್ಲ ಬಾವಾಜಿ, ನನ್ನ ಮಾತಿನಿಂದ ಬರುವ ಬೆಂಕಿ. ನಮ್ಮನ್ನು ಅನಾವಶ್ಯಕವಾಗಿ ಎದುರು ಹಾಕೊಂಡ್ರೆ ಏನಾಗುತ್ತೆ, ನಮ್ಮ ಮಾತನ್ನು ಅವರು ಕೇಳಿಲ್ಲ ಅಂದರೆ ಅವರೆಲ್ಲ ಸುಟ್ಟು ಬೂದಿ ಆಗಿಬಿಡ್ತಾರೆ ಎನ್ನುವ ಬೆಂಕಿ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಏನಾಯಿತು ಅಂತ ಸರಿಯಾಗಿ ಬಿಡಿಸಿ ಹೇಳು ಅಂತ ಹೇಳ್ತಾನೆ. ಅದಕ್ಕೆ ಜೀಕೆ, ಇನ್ನೂ ನಿಮಗೆ ಅರ್ಥ ಆಗಲಿಲ್ವಾ, ಸಿಂಪಲ್ಲಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ ಬಾವಾಜಿ, ನೀವು ಯಾರು, ನೀವು ಅವರಿಗೆ ಏನು ಮಾಡ್ತೀರಿ ಅಂತ ಅವರಿಗೆ ಬಿಡಿಸಿ ಹೇಳಿದೆ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ನೀನು ಹೇಳೋದು ಹಾಗಿರಲಿ, ಅವ್ರು ಏನು ಹೇಳಿದ್ರು ಅಂತ ಹೇಳು ಅಂತ ಹೇಳ್ತಾನೆ. ಅದಕ್ಕೆ ಜೀಕೆ, ನಾನು ನಿಮ್ಮ ಬಗ್ಗೆ ಅವರಿಗೆ ಭಯಂಕರ ಭಯಾನಕವಾಗಿ ಹೇಳಿದ್ದೇನೆ, ಅವರಿಗೆ ಬೇರೆ ದಾರಿನೇ ಇಲ್ಲ, ಇದಕ್ಕೆಲ್ಲ ಅವರು ಒಪ್ಕೊಂಡ್ರು ಅಷ್ಟೇ, ಅದನ್ನು ಹೇಳೋಕ್ಕೆ ಆ ಚಾರುಲತಾ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ನೀನು ಹೇಳ್ತಾ ಇರೋದು ನಿಜನಾ, ಅಷ್ಟು ಬೇಗ ಅವರು ಒಪ್ಕೊಂಡ್ರಾ ಅಂದರೆ ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ ಜೇಕೆ ಅಂತ ಹೇಳ್ತಾನೆ. ಅದಕ್ಕೆ ಜೇಕೆ, ಬಾವಾಜಿ ಈ ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಸ್ನೇಹ ಇವೆಲ್ಲ ಮಾಡದೇ ಇರೋ ಕೆಲಸ ಆ ಒಂದು ವಿಷಯ ಸಲೀಸಾಗಿ ಮಾಡಿಬಿಡುತ್ತೆ ಬಾವಾಜಿ ಅಂತ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅನಿವಾರ್ಯತೆ. ಅವರಿಗೆ ನಾನು ದುಡ್ಡಿನ ಆಸೆ ಮತ್ತು ಜೀವದ ಭಯನೂ ತೋರಿಸಿದೆ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಆದರೆ ಅವಳು ಅವತ್ತು ನಮ್ಮ ಮನೆಗೆ ಬಂದಾಗ ದುಡ್ಡಿನ ಆಸೆ ಇಲ್ಲ ಅಂತ ಹೇಳಿ ಹೋಗಿದ್ಲಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಜೆಕೆ, ಬಾವಾಜಿ ಅವರಿಗೆ ಬದುಕೋಕೆ ದುಡ್ಡಿನ ಅವಶ್ಯಕತೆ ಇಲ್ಲದೇ ಇರ್ಬೋದು, ಆದರೆ ಅವರು ಬದುಕೋಕೆ ಜೀವದ ಅನಿವಾರ್ಯತೆ ಇದೆಯಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಆದರೆ ಅವರ ಅಪ್ಪ ಶ್ರೀಮಂತ ತಾನೆ ಅಂತ ಕೇಳ್ತಾನೆ. ಅದಕ್ಕೆ ಶ್ರೀಮಂತ ಅವಳ ಅಪ್ಪ ಅವಳಲ್ವಲ್ಲ ಅಂತ ರಾಮಾಚಾರ್ಯನ ಲವ್ ಮಾಡಿ ಮದುವೆ ಮಾಡಿಕೊಂಡಿದ್ದಾಳಲ್ಲ, ಅದಕ್ಕೆ ಅವಳನ್ನು ಅವಳಪ್ಪ ದೂರ ಇಟ್ಟಿದ್ದಾರೇನೋ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಈಗ ಚಾರು ನಮ್ಮ ಮನೆಗೆ ಬರ್ತಾ ಇರೋ ಉದ್ದೇಶ ಅನಿವಾರ್ಯತೆಗೂ ಅವಶ್ಯಕತೆಗೂ ಅಂತ ಕೇಳ್ತಾನೆ. ಅದಕ್ಕೆ ಜೆಕೆ, ಅವಳ ಅವಶ್ಯಕತೆ ಕಟ್ಕೊಂಡು ನಮಗೇನಾಗಬೇಕು, ನಾವು ನಮ್ಮ ಉದ್ದೇಶದ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಕೆಲಸ ಆಗುತ್ತೋ ಇಲ್ವೋ ಅಷ್ಟೇ ನಮಗೆ ಬೇಕಾಗಿರೋದು, ನಮ್ಮ ಕೆಲಸ ಆಗುತ್ತೆ. ಈಗ ಅದನ್ನು ಹೇಳೋದಕ್ಕೆ ಚಾರು ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಬರಲಿ ಬರಲಿ, ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಜಯಸಿಂಹನ ಹೆಂಡತಿ ಜೆಕೆಗೆ, ಏ ನಿನಗೆ ಬುದ್ಧಿ ಇಲ್ವೇನೋ, ಎಂಥ ಕೆಲಸ ಮಾಡ್ಕೊಂಡು ಬಂದಿದ್ದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಜೆಕೆ, ಅಕ್ಕ ಅಪರೂಪಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀನಿ ಅಂತ ಬಾವಾಜಿ ಈಗ ನನಗೆ ತಾನೇ ಬೆನ್ನು ತಟ್ಟಿದ್ದಾರೆ, ನಾನು ಆ ಒಂದು ಫೀಲಿಂಗ್ನಲ್ಲಿ ಇದ್ದೀನಿ, ನೀನು ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಜಯಸಿಂಹನ ಹೆಂಡತಿ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಳೆ. ಇತ್ತ ರಾಮಾಚಾರಿ ಮನೆಯಲ್ಲಿ ಕುಳಿತು ಚಾರು ಮೇಡಮ್ ನನ್ನ ಕೈ ಕಟ್ಟಿ ಹಾಕಿ ಜಯಸಿಂಹನ ಮನೆಗೆ ಹೋಗಿದ್ದಾಳೆ, ಅವರಿಂದ ಇನ್ಯಾವ ಸಮಸ್ಯೆ ಬಾಗಿಲು ಮುಂದೆ ಬಂದು ನಿಲ್ಲುತ್ತೋ ಏನೋ ಅಂತ ಹೇಳುತ್ತಿರುವಾಗ ರಾಮಾಚಾರಿ ಮನೆಗೆ ಸೀತಾಲಕ್ಷ್ಮಿ ಮದುವೆ ಕಾರ್ಡನ್ನು ತೆಗೆದುಕೊಂಡು ಬರ್ತಾಳೆ. ಇದನ್ನು ನೋಡಿ ರಾಮಾಚಾರಿ ಗಾಬರಿಯಿಂದ ಅವಳನ್ನು ನೋಡ್ತಾನೆ. ಅದಕ್ಕೆ ಏನು ರಾಮಾಚಾರಿ ಹೀಗೆ ನೋಡ್ತಾ ಇದೀಯಾ, ನಾನು ಸೀತಾಲಕ್ಷ್ಮಿ, ನಿನ್ನ ಸೀತಾಲಕ್ಷ್ಮಿ. ಏನು ರಾಮಾಚಾರಿ, ನಾನು ಹೊರಗಡೆನೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ನನ್ನನ್ನು ಒಳಗಡೆ ಕರೆಯಲ್ವಾ? ಛೇ, ನಾನು ನೋಡಿ ನೀನು ನನ್ನ ಮನಸ್ಸೊಳಗೆ ಬರೋಕ್ಕೆ ಪರ್ಮಿಷನ್ ಕೇಳಿಲ್ಲ, ಹಾಗೆ ಬಂದುಬಿಟ್ಟೆ. ಈಗ ನಾನು ನಿಮ್ಮ ಮನೆಯೊಳಗೆ ಬರೋಕ್ಕೆ ಪರ್ಮಿಷನ್ ಕೇಳ್ತಾ ಇದ್ದೀನಿ, ಮೊದಲನೇ ಸಲ ಮನೆಗೆ ಬರ್ತಾ ಇದ್ದೀನಿ, ಬಲಗಾಲಿಟ್ಟು ಒಳಗಡೆ ಬರಬೇಕು ಅಲ್ವಾ ಅಂತ ಹೇಳಿ ಬಲಗಾಲಿಟ್ಟು ರಾಮಾಚಾರಿ ಮನೆ ಒಳಗಡೆ ಬಂದು ಸೋಫಾದ ಮೇಲೆ ಕುಳಿತುಕೊತಾಳೆ. ಮತ್ತೆ ಕೂತ್ಕೋ ರಾಮಾಚಾರಿ, ನಾನು ಇದ್ದಕ್ಕಿದ್ದ ಹಾಗೆ ಮನೆಗೆ ಬಂದೆ ಅಂತ ಮುಜುಗರ ಆಗ್ತಾ ಇದೆಯಾ? ನನಗೆ ಈ ಥರ ಅನ್ನಿಸ್ತಾ ಇಲ್ಲ, ಯಾಕೆಂದರೆ ಈ ಸೀತಾಲಕ್ಷ್ಮಿ ಹುಟ್ಟಿರೋದೇ ರಾಮಾಚಾರಿಗೋಸ್ಕರ. ನೀನು ನನ್ನವನು, ನಮ್ಮಿಬ್ಬರ ಮಧ್ಯೆ ಫೋನಲ್ಲಿ ಎಷ್ಟೋ ಮಾತುಕತೆ ಆಗಿದೆ, ಆದರೆ ಡೈರೆಕ್ಟಾಗಿ ಮೀಟ್ ಆಗೇ ಇಲ್ಲ ಅಲ್ವಾ? ನನಗೆ ಆಗ ಅದರ ಅವಶ್ಯಕತೆ ಇಲ್ಲದೆ ಹೋದರೂ ಈಗ ಈ ಅವಶ್ಯಕತೆ ಬಂದಿದೆ. ಹೌದು ರಾಮಾಚಾರಿ, ಪ್ರೀತಿಸೋರು ಯಾವಾಗಲೂ ಹತ್ತಿರ ಇದ್ದು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ರೇ ಆ ಪ್ರೀತಿಗೊಂದು ನಿಜವಾದ ಅರ್ಥ ಬರೋದು. ನಿನ್ನ ಬಗ್ಗೆ ಗೊತ್ತಿಲ್ಲದೆ ಇಷ್ಟೊಂದು ಪ್ರೀತಿಸೋಳು ನಾನು ನಿನ್ನ ಹತ್ರ ಮಾತಾಡಿ ನಿನ್ನ ಬಗ್ಗೆ ತಿಳ್ಕೊಂಡ ಮೇಲೆ ಇನ್ನೂ ಎಷ್ಟು ಡೀಪಾಗಿ ಲವ್ ಮಾಡ್ತೀನಿ ಅಂತ ಇಮ್ಯಾಜಿನ್ ಮಾಡಿ ಮಾಡಿ ನೋಡು. ರಾಮಾಚಾರಿ, ನಿನ್ನ ನೋಡ್ತಾನೆ ಇದ್ರೇ ಗೊತ್ತಾಗುತ್ತೆ ನೀನು ತುಂಬ ಲಿವ್ಲಿ ಬಾಯ್ ಅಂತ. ಆ್ಯಕ್ಚುಲಿ ಈ ಚಾರು ನಿನಗೆ ಸ್ವಲ್ಪನೂ ಸೂಟ್ ಆಗಲ್ಲ, ಏನೋ ಬೈ ಮಿಸ್ಟೇಕಾಗಿ ಕನೆಕ್ಟ್ ಆಗಿದ್ದಾಳೆ ಅನಿಸುತ್ತೆ. ಅದನ್ನು ರಿಪ್ಲೇಸ್ ಮಾಡಬೇಕು ಅಂತಾನೆ ಆ ದೇವರು ನಿನ್ನ ಹತ್ರ ಕಳಿಸಿಕೊಟ್ಟಿದ್ದಾನೆ. ನನಗೆ ಚೆನ್ನಾಗಿ ಗೊತ್ತು ನಿನಗೆ ಆ ಚಾರುಗಿಂತ ನಾನೇ ತುಂಬ ಇಷ್ಟ ಅಂತ. ನಾನು ಹೇಳಿದ್ದು ಸರಿನಾ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ಸಿಟ್ಟಿನಿಂದ ಮುಚ್ಚೆ ಬಾಯಿ ಅಂತ ಟೇಬಲ್ ಮೇಲಿದ್ದ ಹೂಕುಂಡವನ್ನು ಎತ್ತಿ ಕಿತ್ತು ಎಸೆಯುತ್ತಾನೆ. ಅದನ್ನು ನೋಡಿ ಸೀತಾಲಕ್ಷ್ಮಿ ಗಾಬರಿ ಆಗ್ತಾಳೆ. ಇತ್ತ ಕಡೆ ಜಯಸಿಂಹ ಜೆಕೆ ಮನೆಯಲ್ಲಿ ಕುಳಿತುಕೊಂಡು ಚಾರು ಬರುವ ದಾರಿಯನ್ನು ಕಾಯುತ್ತಾ ಜಯಸಿಂಹ ಎಲ್ಲೋ ಜಯಸಿಂಹ, ಎಲ್ಲೋ ಆ ಚಾರು ಇನ್ನೂ ಪತ್ತೆನೇ ಇಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಜೆಕೆ, ಕೂಲಾಗಿರಿ ಬಾಬಾಜಿ, ಅವಳು ಹೇಳಿದ ಸ್ಪೀಡ್ ನೋಡಿದ್ರೆ ಯಾವ ಅಡೆತಡೆ ಇಲ್ಲದೆ ಬಂದೇ ಬರ್ತಾಳೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ವ್ಯಕ್ತಿ ಹಣ್ಣು ಹೂವು ತೆಗೆದುಕೊಂಡು ಅಲ್ಲಿಗೆ ಬರ್ತಾನೆ. ಅದಕ್ಕೆ ಜೆಕೆ, ನೋಡು ಬಾವಾಜಿ, ಅವರು ಹಣ್ಣು ತಾಂಬೂಲ ಸಮೇತವಾಗಿ ಬಂದಿದ್ದಾರೆ. ಇವನ್ನ ನೋಡ್ತಾ ಇದ್ದರೆ ರಾಮಾಚಾರಿ ಚಿಕ್ಕಪ್ಪನೋ ದೊಡ್ಡಪ್ಪನೋ ಇರಬೇಕು ಅನಿಸುತ್ತೆ. ಹ್ಞೂ, ನೀವು ಯಾರು ಅಂತ ಕೇಳ್ತಾನೆ. ಅದಕ್ಕೆ ಬಂದ ವ್ಯಕ್ತಿ, ನಮಸ್ಕಾರ, ನಾನು ಪೀತಾಂಬರ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಜೆಕೆ, ಬನ್ನಿ ಬನ್ನಿ, ನೀವು ನಮ್ಮ ಮನೆಗೆ ಹೆಣ್ಣು ಕೇಳೋಕೆ ತಾನೇ ಬಂದಿರೋದು ಅಂತ ಕೇಳ್ತಾನೆ. ಅದಕ್ಕೆ ಬಂದ ವ್ಯಕ್ತಿ, ಹೌದು, ನಾನು ಹೇಳಿದ್ದೇನೆ, ನಿಮಗೆ ಹೇಗೆ ಗೊತ್ತಾಯಿತು ಅಂತ ಹೇಳ್ತಾನೆ. ಅದಕ್ಕೆ ಜೆಕೆ, ನೀವು ತಾಂಬೂಲ ಸಮೇತವಾಗಿ ಬಂದಿರೋದು ನೋಡಿದ್ರೆ ಗೊತ್ತಾಗಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಏ ಸುಮ್ಮನೆ ಇರೋ, ಯಾವಾಗಲೂ ತಲೆ ತಲೆ ಹರಟೆ ಮಾಡ್ತಾನೆ ಇರ್ತೀಯಲ್ಲ ಅಂತ ಹೇಳಿ ಬಂದ ವ್ಯಕ್ತಿಗೆ ನೀವು ಒಳಗಡೆ ಬನ್ನಿ, ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಬಂದು ಸೋಫಾದಲ್ಲಿ ಕೂತ್ಕೋತಾನೆ. ಹಾಗೆ ಜೆಕೆ ಆತನ ಜೊತೆಗೆ ಯಾರೂ ಬರದಿದ್ದನ್ನು ನೋಡಿ, ಯಾಕೆ ಅಂಕಲ್ ಒಬ್ಬರೇ ಬಂದುಬಿಟ್ಟಿದ್ರಲ್ಲ, ನಿಮ್ಮ ಜೊತೆ ಯಾರೂ ಬಂದಿಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ಏ ಇವ್ರ ಮನೆಯಲ್ಲಿ ಇವರೇ ಹಿರಿಯ ತಲೆ ಇರ್ಬೋದು, ನೀವು ಬಂದಿದ್ದು ನಮಗೆ ತುಂಬ ಸಂತೋಷ ಆಯಿತು, ಅಂದಹಾಗೆ ನೀವು ರಾಮಾಚಾರಿ ರಾಮಾಚಾರಿ ಅಂತ ಅನ್ನುವಷ್ಟರಲ್ಲಿ ಬಂದ ವ್ಯಕ್ತಿ ಆ ಕಡೆ ಈ ಕಡೆ ನೋಡ್ತಿರೋದನ್ನು ನೋಡಿ, ಯಾಕೆ ಏನು ನೋಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಬಂದ ವ್ಯಕ್ತಿ, ಈ ಮನೆಯಲ್ಲಿ ಬೇರೆ ಅವರು ಅಂತ ನಾಚುತ್ತಾ ಹೇಳ್ತಾನೆ. ಅದಕ್ಕೆ ಜಯಸಿಂಹ, ನೀಲಾಂಬರಿ ಅಲ್ಲೇನೇ ಮಾಡ್ತಾ ಇದೀಯಾ, ಇಲ್ಲಿ ನೋಡು ಯಾರು ಬಂದಿದ್ದಾರೆ, ಗಂಡಿನ ಕಡೆಯವರು ಬಂದಿದ್ದಾರೆ, ಬೇಗ ಬಾ ಅಂತ ಕರೀತಾನೆ. ಆಗ ನೀಲಾಂಬರಿ ಅಲ್ಲಿಗೆ ಬರ್ತಾಳೆ. ಆಗ ಜೆಕೆ ಅವರೇ ನಮ್ಮ ಅಕ್ಕ ನೀಲಾಂಬರಿ ಅಂತ ಹೇಳ್ತಾನೆ. ಅದಕ್ಕೆ ಬಂದ ವ್ಯಕ್ತಿ ಅವಳಿಗೆ ನಮಸ್ಕಾರ ಮಾಡಿ ಅವಳನ್ನು ತಿಂದು ಹಾಕುವ ಹಾಗೆ ನೋಡ್ತಿರ್ತಾನೆ. ಇತ್ತ ಮನೆಯಲ್ಲಿ ರಾಮಾಚಾರಿ ಸೀತಾಲಕ್ಷ್ಮಿಗೆ ಸಿಟ್ಟಿನಿಂದ, ನೀನು ಏನು ಹೇಳಿದೆ, ನನಗೆ ಚಾರು ಸೂಟ್ ಆಗಲ್ವಾ? ಹೌದು, ಆ ದೇವತೆ ಕಣೆ ನನ್ನ ಚಾರು. ಅವರ ಅಪ್ಪನ ಮನೆಯಲ್ಲಿ ಅಷ್ಟು ಆಸ್ತಿ ಇದ್ದರೂ ಅದನ್ನು ಎಡಗಾಲ ಒದ್ದು ನನಗೋಸ್ಕರ, ನನ್ನ ಪ್ರೀತಿಗೋಸ್ಕರ ಬಲಗಾಲಿಟ್ಟು ನನ್ನ ಮನೆಗೆ ಬಂದಿರೋ ದೇವತೆ ನನ್ನ ಚಾರು. ಅಪಾಯದಲ್ಲಿದ್ದ ನಿನ್ನ ಪ್ರಾಣನ ಕಾಪಾಡಿದ್ದಕ್ಕೆ ಸ್ವಲ್ಪನೂ ಕೃತಜ್ಞತೆ ಇಲ್ವೇ? ನನಗೆ ಮದುವೆ ಆಗಿದೆ, ನನಗೆ ಹೆಂಡತಿ ಇದ್ದಾಳೆ ಅಂತ ಗೊತ್ತಿದ್ರೂ ನನ್ನ ಹಿಂದೆ ಬಿದ್ದು ಮದುವೆ ಆಗುವಂತ ಕಾಡ್ತಾ ಇದೆಯಲ್ಲ, ನೀನೆಲ್ಲಿ, ನನ್ನ ಚಾರು ಮೇಡಮ್ ಎಲ್ಲಿ? ನರಹಂತಕಿ ಥರ ಇರೋ ನೀನು ನನ್ನ ಜೀವಕ್ಕೆ ಜೀವ ಆಗಿರೋ ಚಾರು ಮೇಡಮ್ ಕಾಲಿನ ಧೂಳಿಗೂ ಸಮ ಇಲ್ಲ. ಏ ಸಂತೆಯಲ್ಲಿ ಒಂದು ವಸ್ತುನ ನೋಡಿ ಆಸೆ ಪಟ್ಟು ಅಪ್ಪನ ಹತ್ರ ಹೇಳಿ ಸಿಗುವಂಥದ್ದಲ್ಲ ಪ್ರೀತಿ ಅಂದರೆ. ಅಥವಾ ನನ್ನ ಮಗಳಿಗೆ ಇಷ್ಟ ಆಗಿದೆಯಾ, ನಿನಗೆ ಎಷ್ಟು ದುಡ್ಡು ಬೇಕು ತಗೋ, ನಿನ್ನ ಹೆಂಡತಿ ಬಿಟ್ಟು ನನ್ನ ಮಗಳನ್ನು ಮದುವೆ ಆಗು ಅಂತ ವ್ಯವಹಾರ ಮಾಡ್ತಾರಲ್ಲ ನಿಮ್ಮಪ್ಪ, ಅದಲ್ಲ ಪ್ರೀತಿ ಅಂದರೆ. ನೀನು ಹೇಳಿದ ತಕ್ಷಣ ನಾನು ಚಾರು ಮೇಡಮ್ನ ಬಿಟ್ಟು ಬರೋಕೆ ನನ್ನ ಚಾರು ಮೇಡಮ್ ಏನು ಸಾಮಾನ್ಯದವರಾ? ಅವರು ನನಗೆ ಸಿಕ್ಕಿರೋ ವರ, ನನ್ನ ಜೀವನದ ಬೆಲೆ ಕಟ್ಟೋಕ್ಕೆ ಆಗದೆ ಇರೋ ನಿಧಿ ಅವರು ಅಂತ ಚಾರು ಮೇಡಮ್ನ ಬಿಟ್ಟು ನೀನಲ್ಲ, ಈ ಪ್ರಪಂಚದಲ್ಲಿ ಯಾರೇ ತ್ರಿಪುರ ಸುಂದರಿ ನನ್ನ ಮುಂದೆ ಬಂದು ನಿಂತರೂ ನಾನು ತಲೆ ಎತ್ತಿ ನೋಡಲ್ಲ. ಏ ಇಷ್ಟೊತ್ತು ನೀ ಹೇಳ್ತಿರೋದನ್ನು ನಾನು ಕೇಳಿಸ್ಕೊಂಡಿದ್ದೆ ಅಂದರೆ ಅದು ನೀನೊಂದು ಹೆಣ್ಣು ಅನ್ನೋ ಕಾರಣಕ್ಕೆ ಅಲ್ವಾ? ಸಾರಿ, ಒಂದು ಹೆಣ್ಣು ವೇಷ ಹಾಕಿದ್ದೀಯಾ ಅನ್ನೋ ಕಾರಣಕ್ಕೆ. ಏ ಒಂದು ಹೆಣ್ಣು ಅಂದರೆ ಹೇಗಿರಬೇಕು ಗೊತ್ತಾ? ಒಂದು ಗಂಡಿಗೆ ಆಸೆ ಆಗೋ ಥರ ಇದ್ದರೆ ಅಷ್ಟಕ್ಕೆ ಅವಳು ಹೆಣ್ಣು ಅನ್ಸ್ಕೊಳ್ಳಲ್ಲ. ಅವಳು ಚಿಕ್ಕ ಮಕ್ಕಳು ಅವಳನ್ನು ನೋಡಿದ್ರೆ ತಾಯಿ ಥರ ಫೀಲ್ ಆಗಬೇಕು, ವಯಸ್ಸಾದವ್ರು ನೋಡಿದ್ರೆ ಮಗಳ ಥರ ಫೀಲ್ ಆಗಬೇಕು, ಅವಳು ವಯಸ್ಸಿನವ್ರು ನೋಡಿದರೆ ಅಕ್ಕ ತಂಗಿ ಫೀಲ್ ಆಗಬೇಕು. ಇದನ್ನೆಲ್ಲ ನಮ್ಮ ಚಾರು ಮೇಡಮ್ಗೆ ನೋಡಿದಾಗ ಅದಾಗೆ ಫೀಲ್ ಆಗುತ್ತೆ. ಆದರೆ ನಿನ್ನ ನೋಡಿದಾಗ, ನಿನ್ನ ವರ್ತನೆ ನೋಡಿದಾಗ ಹೆಣ್ಣಲ್ಲ ಮನುಷ್ಯಳು ಅಂತಲೂ ಅನ್ಸಲ್ಲ ಅಂತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಧನ್ಯವಾದಗಳು.